Harsha Sai ಬಗ್ಗೆ ಗೊತ್ತಿಲ್ಲದವರೇ ಇಲ್ಲ. ಬಡವರಿಗೆ ಸಹಾಯ ಮಾಡುವ ಮೂಲಕ ಉತ್ತಮ ವ್ಯಕ್ತಿ ಅಂತ ಗುರುತಿಸಿಕೊಂಡಿದ್ದಾರೆ. ಬಡವರಿಗೆ ಟಿವಿ, ಫ್ರಿಡ್ಜ್ ಕೊಡುವುದು ಮತ್ತು ಹಣದ ಅವಶ್ಯಕತೆ ಇರುವವರಿಗೆ ಆರ್ಥಿಕ ನೆರವನ್ನ ಒದಗಿಸುವುದು ಸೇರಿದಂತೆ ಹಲವಾರು ಒಳ್ಳೆಯ ಕೆಲಸಗಳನ್ನ ಮಾಡಿ ಖ್ಯಾತಿಯನ್ನ ಗಳಿಸಿದ್ದಾರೆ. ಈ ಕಾರಣದಿಂದ ಹರ್ಷ ಸಾಯಿ ಫಾಲೋವರ್ಸ್ ಸಂಖ್ಯೆ ಭಾರೀ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಇದೇ ಕ್ರೇಜ್ನೊಂದಿಗೆ ಸಿನಿಮಾವನ್ನ ಕೂಡ ಆರಂಭ ಮಾಡಿದ್ದಾರೆ. ಆದ್ರೆ ಹರ್ಷ ಸಾಯಿಗೆ ಎಷ್ಟೊಂದು ಹಣ ಎಲ್ಲಿಂದ ಬರುತ್ತದೆ ಅನ್ನುವಂತಹ ಪ್ರಶ್ನೆಗಳು ಹಲವಾರು ದಿನಗಳಿಂದ ಕೇಳಿ ಬರ್ತಾ ಇದೆ. ಬಡವರಿಗೆ ಲಕ್ಷಾಂತರ ರೂಪಾಯಿ ಹಂಚಲು ಆದಾಯದ ಮೂಲ ಯಾವುದು? ಸೋಷಿಯಲ್ ಮೀಡಿಯಾದಿಂದ ಅಷ್ಟೊಂದು ಹಣ ಬರುತ್ತಾ ಎನ್ನುವಂತಹ ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಇದೆ. ಈ ಪ್ರಶ್ನೆಗಳ ನಡುವೆಯೇ ಒಂದಿಷ್ಟು ಆರೋಪಗಳು ಕೂಡ ಹರ್ಷ ಸಾಯಿ ವಿರುದ್ಧ ಕೇಳಿಬಂದಿದೆ. ಈ ಹರ್ಷ ಸಾಯಿ ಅವರು ಜನರು ಅನ್ಕೊಂಡಷ್ಟು ಒಳ್ಳೆಯವರೇನಲ್ಲ, ಆತ ಮೋಸಗಾರ ಅಂತ ರವಿ ಮಾರ್ಕ್ ಅಲಿಯಾಸ್ ಯುವ ಸಾಮ್ರಾಟ್ ರವಿ ಎಂಬುವವರು ಕಳೆದ ಮೂರು ವರ್ಷಗಳಿಂದ ಆರೋಪವನ್ನ ಮಾಡ್ತಾನೆ ಬರ್ತಾ ಇದ್ದಾರೆ. ಅನೇಕ ಸಂದರ್ಶನಗಳಲ್ಲಿಯೂ ಕೂಡ ಹರ್ಷ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾನೆ ಇದ್ದಾರೆ. ಇತ್ತೀಚೆಗೆ ಮಾಧ್ಯಮ ಸಂದರ್ಶನದಲ್ಲಿ ಗಂಭೀರ ಆರೋಪವನ್ನ ಮಾಡಿದ್ರು. ಹೌದು, ಇತ್ತೀಚೆಗೆ ಪ್ರಮುಖ ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ರವಿ ಮಾರ್ಕ್ ಅವರು ಸೆನ್ಸೇಷನಲ್ ಕಮೆಂಟ್ಗಳನ್ನ ಮಾಡಿದ್ದಾರೆ. ಹರ್ಷ ಸಾಯಿ ತನ್ನ ಹಿಂದೆ ಒಂದು ದೊಡ್ಡ ಮಾಫಿಯಾವನ್ನೇ ನಡೆಸ್ತಾ ಇದ್ದಾನೆ ಅಂತ ಆರೋಪವನ್ನ ಮಾಡಿದ್ದಾರೆ. ಈತನ ಹಿಂದೆ ನೋಯ್ಡಾದ ಒಂದು ದೊಡ್ಡ ಗ್ಯಾಂಗ್ ಇದೆ ಅಂತ ಹೇಳಿದ್ದಾರೆ. ಸಾಫ್ಟ್ವೇರ್ ಕಂಪನಿಯಲ್ಲಿ ಇದ್ಕೊಂಡು ಅಕ್ರಮಗಳ ಬೆಟ್ಟಿಂಗ್ಗೆ ಉತ್ತೇಜನವನ್ನ ನೀಡ್ತಾ ಇದ್ದಾರೆ. ಹತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ಫಾಲೋವರ್ಸ್ ಗಳನ್ನ ಹೊಂದಿದ್ರೆ ಬೆಟ್ಟಿಂಗ್ ಕಂಪನಿಯು ಅವರನ್ನ ಸಂಪರ್ಕಿಸಿ ಬೆಟ್ಟಿಂಗ್ ಅಪ್ಲಿಕೇಶನ್ ಅನ್ನ ಪ್ರಚಾರ ಮಾಡಲು ಉತ್ತೇಜನ ನೀಡುತ್ತೆ. ಬೆಟ್ಟಿಂಗ್ ಆಪ್ ಪ್ರಚಾರಕ್ಕೆ ಹರ್ಷ ಸಾಯಿ ಕನಿಷ್ಠ ತೊಂಬತ್ತು ಲಕ್ಷವನ್ನ ತೆಗೆದುಕೊಳ್ತಾರೆ. ಈ ಹಣದಲ್ಲಿ ಅರವತ್ತು ಲಕ್ಷ ಜಿಎಸ್ಟಿ ಮತ್ತು ಉಳಿದ ನಲವತ್ತು ಲಕ್ಷ ಅವರ ಖಾತೆಗೆ ಹೋಗುತ್ತದೆ. ಬೆಟ್ಟಿಂಗ್ ಆಪ್ ಗಳನ್ನ ಪ್ರಚಾರ ಮಾಡಲು ಹರ್ಷ ಸಾಯಿ ಬಡ ಜನರನ್ನ ಬಳಸಿಕೊಳ್ತಾ ಇದ್ದಾರೆ. ಒಳ್ಳೆಯವನು ಅಂತ ಅನ್ಸಿದ್ರೆ ಮಾತ್ರ ಜನ ನಂಬ್ತಾರೆ. ಜನ ನಂಬಿದಾಗ ಬೆಟ್ಟಿಂಗ್ ಆಪ್ ಗಳಲ್ಲಿ ಹಣ ಹೂಡಿಕೆ ಮಾಡ್ತಾರೆ. ಒಂದು ವಿಡಿಯೋದಲ್ಲಿ ಬೆಟ್ಟಿಂಗ್ ಆಪ್ ಪ್ರಚಾರ ಮಾಡಿದ್ರೆ ನಲವತ್ತು ಲಕ್ಷ ರೂಪಾಯಿ ಸಿಗುತ್ತದೆ. ಇಂತಹ ವಿಡಿಯೋಗಳಲ್ಲಿ ಎಷ್ಟು ಬಾರಿ ಪ್ರಚಾರವನ್ನ ಮಾಡಿದ್ರೆ ಎಷ್ಟು ಹಣ ಸಿಗುತ್ತದೆ ಎಂಬುದನ್ನ ನೀವೇ ಊಹಿಸಿಕೊಳ್ಳಿ ಅಂತ ರವಿ ಹೇಳಿದ್ದಾರೆ. ಯುವ ಸಾಮ್ರಾಟ್ ಮಾಡಿರುವ ಆರೋಪಕ್ಕೆ ಹರ್ಷ ಸಾಯಿ ಪ್ರತಿಕ್ರಿಯೆ ಏನು ಅಂತ ನೋಡೋದಾದ್ರೆ, ತನ್ನ ವಿರುದ್ಧ ಗಂಭೀರ ಆರೋಪಗಳಿಗೆ ಸಂದರ್ಶನ ಒಂದರಲ್ಲಿ ಹರ್ಷ ಸಾಯಿ ಖಡಕ್ ಉತ್ತರವನ್ನ ನೀಡಿದ್ದಾರೆ. ನಾನು ಅಕ್ರಮ ಬೆಟ್ಟಿಂಗ್ ಆಪ್ಗಳನ್ನ ಪ್ರಚಾರ ಮಾಡ್ತಾ ಇಲ್ಲ, ಬದಲಿಗೆ ಅಕ್ರಮವಲ್ಲದ ಬೆಟ್ಟಿಂಗ್ ಆಪ್ಗಳನ್ನ ಪ್ರಚಾರ ಮಾಡ್ತಾ ಇದ್ದೇನೆ ಅಂತ ಹರ್ಷ ಸಾಯಿ ಸಮರ್ಥಿಸಿಕೊಂಡಿದ್ದಾರೆ. ಬೆಟ್ಟಿಂಗ್ ಆಪ್ಗಳನ್ನ ಪ್ರಚಾರ ಮಾಡುವುದು ತಪ್ಪಾಗಿದ್ರೆ ಅದನ್ನ ಯಾಕೆ ನಿಷೇಧ ಮಾಡ್ತಾ ಇಲ್ಲ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಟಿಕ್ ಟಾಕ್ ಆಪ್ ಅನ್ನುವಂಥದ್ದನ್ನ ಬ್ಯಾನ್ ಮಾಡಲಾಗಿದೆ, ಯಾರಾದ್ರೂ ಅದನ್ನ ಬಳಸಬಹುದೇ? ಬೆಟ್ಟಿಂಗ್ ಆಪ್ಗಳನ್ನ ನಿಷೇಧಿಸಿದ್ರೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ದೊಡ್ಡ ಸೆಲೆಬ್ರಿಟಿಗಳು ಮಾಡುವ ಕೆಲಸಗಳಿಗೆ ಹೋಲಿಸಿದ್ರೆ ನಾವು ಮಾಡೋದು ತುಂಬಾ ಚಿಕ್ಕದು. ಬೆಟ್ಟಿಂಗ್ ಆಪ್ಗಳನ್ನ ಪ್ರಚಾರ ಮಾಡದಿದ್ರೆ ನಮಗೆ ಬರುವಂತಹ ಹಣ ಸಣ್ಣ ಪುಟ್ಟ ಸೋಷಿಯಲ್ ಮೀಡಿಯಾಗಳು ಇನ್ಫ್ಲೂಯೆನ್ಸ್ಗಳ ಪಾಲಾಗುತ್ತೆ. ಅರಿವಿಲ್ಲದೆ, ಹಕ್ಕುಚ್ಯುತಿ ಇಲ್ಲದೆ ಪ್ರಚಾರವನ್ನ ಮಾಡ್ತಾರೆ. ನಾವು ತುಂಬಾ ಎಚ್ಚರಿಕೆಯನ್ನ ವಹಿಸಿ ಜನರಿಗೆ ಎಚ್ಚರಿಕೆಯ ಸಂದೇಶವನ್ನ ನೀಡ್ತಾ ಇದ್ದೇವೆ ಅಂತ harsha sai ಹೇಳಿದ್ದಾರೆ. ಕೆಲವರು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಜನರನ್ನ ಆಹ್ವಾನಿಸಿ ಬೆಟ್ಟಿಂಗ್ ಆಪ್ಗಳಲ್ಲಿ ಹಣವನ್ನ ಹಾಕಿ ಹಣವನ್ನ ಕಳೆದುಕೊಳ್ಳುವಂತೆ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಆ ರೀತಿ ಮಾಡ್ತಾ ಇಲ್ಲ. ಬೆಟ್ಟಿಂಗ್ ಆಪ್ಗಳನ್ನ ಪ್ರಚಾರ ಮಾಡದಿದ್ರೆ ನಷ್ಟವಾಗುತ್ತದೆ. ಹಾಗಾಗಿಯೇ ನಾವು ಬೆಟ್ಟಿಂಗ್ ಆಪ್ಗಳನ್ನ ಜವಾಬ್ದಾರಿಯುತವಾಗಿ ಆಡಿ ಅಂತ ಪ್ರಚಾರವನ್ನ ಮಾಡ್ತೇವೆ ಅಂತ harsha sai ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.